MKnews9 in TV ಕನ್ನಡಕ್ಕೆ ಸ್ವಾಗತ. ಜನತಾ ಕಾಲೋನಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಟ್ಯಾಂಕಿಗೆ ವಿಷ ಬೆರೆಸಿದ ಪ್ರಕರಣ. ಚಿಕ್ಕ ಮಕ್ಕಳ ಮೇಲೆ ವಿಷ ಪ್ರಾಸನ ಅತ್ಯಂತ ವಿಕೃತ ಮನಸ್ಸಿನ ವ್ಯಕ್ತಿಗಳ ಕ್ರೂರ ಸ್ವಭಾವವನ್ನು ತೋರಿಸುತ್ತದೆ. ಈ ಅಹಿತಕರ ಘಟನೆ ಬೇರೆಡೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ತಪ್ಪಿತಸ್ಥರಿಗೆ ಶಿಕ್ಷೆ ಖಂಡಿತವಾಗಬೇಕು. ಮಾನವ ಹಕ್ಕುಗಳ, ಮಹಿಳಾ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಗಳು ಈ ದುರ್ಘಟನೆಯನ್ನು ಗಂಭೀರವಾಗಿ ಖಂಡಿಸುತ್ತದೆ. ಈ ಪ್ರಕರಣ ನಡೆದ ಬೆನ್ನಲ್ಲೇ ಗುರುವಾರ ಕರ್ನಾಟಕ ಮಾನವ ಹಕ್ಕುಗಳ ಆಯೋಗದ ನ್ಯಾಯಾಂಗ ಸದಸ್ಯ ಎಸ್ಕೆ ಒಂಟಕೋಡಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನೀರಿನ ಟ್ಯಾಂಕ್, ಶಾಲಾ ಕೊಠಡಿ, ಹಾಲು ತಯಾರಿಸುವ ಕೊಠಡಿ ಸೇರಿ ಶಾಲಾ ಸಂಪೂರ್ಣ ಆವರಣವನ್ನು ಪರಿಶೀಲನೆ ನಡೆಸಿದ್ದಾರೆ. ಸುತ್ತಮುತ್ತಲಿನ ಜನರನ್ನು ಸಂಪರ್ಕ ಮಾಡಿ ತಪ್ಪಿತಸ್ಥರ ಕುರಿತು ನಿಮಗೇನಾದರೂ ಮಾಹಿತಿ ಇದ್ದಲ್ಲಿ ಅದನ್ನು ತಾಲೂಕು ಆಡಳಿತಕ್ಕೆ ತಿಳಿಸಿ, ನಿಮ್ಮ ಹೆಸರನ್ನು ಗುಪ್ತವಾಗಿ ಇಡಲಾಗುವುದೆಂದು ತಿಳಿಸಿದ್ದಾರೆ.
ಒಂದು ದೌರ್ಜನ್ಯ ಎಸಗಲಿಕ್ಕೆ ಈ ಥರ ಒಬ್ಬರು ಯಾರೋ ಮಾನಸಿಕವಾಗಿ ವಿಕೃತಿಯನ್ನು ಹೊಂದಿದವರು, ಮಾನಸಿಕ ಸ್ಥಿತಿ ಸರಿ ಇಲ್ಲದಂಥ ಯಾವುದೇ ಒಬ್ಬ ವ್ಯಕ್ತಿ ಇದನ್ನ ಆ ನೀರಿನಲ್ಲಿ, ಕುಡಿಯುವ ನೀರಿನಲ್ಲಿ ಒಂದು ವಿಷವನ್ನ ಬೆರೆಸುವ ಒಂದು ಪ್ರಯತ್ನ ಮಾಡಿದಾನಂತ ನಾವು ಹೇಳ್ಬೋದು. ಆದ್ರಿಂದ ಆ ವ್ಯಕ್ತಿ ಯಾವ ಒಂದು ಉದ್ದೇಶ ಇಟ್ಕೊಂಡು ಮಾಡಿದಾನೋ ಅನ್ನೋದು ನಮಗೆ ಈ ಹಂತದಲ್ಲಿ ಗೊತ್ತಾಗೋದಿಲ್ಲ. ಬಟ್ ಅಂಥ ವ್ಯಕ್ತಿಗೆ ಸೂಕ್ತವಾದ ಶಿಕ್ಷೆಯನ್ನ ಕಾನೂನು ಪ್ರಕಾರ ನಾವು ಕೊಡಲೇಬೇಕಾಗ್ತದೆ. ಅಂಥ ಘಟನೆಗಳು ಜರುಗದಂತೆ ಮುಂಜಾಗ್ರತೆಯನ್ನ ಕೈಗೊಳ್ಳಬೇಕು ಅಂತ ನಾನು ಶಿಕ್ಷಣ ಅಧಿಕಾರಿಗಳಿಗೆ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಏನೆಲ್ಲ ಸೂಕ್ತ ಕ್ರಮಗಳನ್ನು ನಾವು ಕೈಗೊಳ್ಳಬಹುದು ಅನ್ನೋ ಬಗ್ಗೆ ನಾ ಈಗಾಗಲೇ ಸವದತ್ತಿ ಐಬಿಯಲ್ಲಿ ಆದ ಮೀಟಿಂಗ್ನಲ್ಲಿ ಸೂಕ್ತ ನಿರ್ದೇಶನಗಳನ್ನು, ಸಲಹೆಗಳನ್ನು ನಾನು ನೀಡಿದ್ದೇನೆ. ಅವುಗಳನ್ನ ಅವರು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡ್ತಾರೆ. ನಾವು ಒಂದೇ ಒಂದು ವಿನಂತಿ ತಮ್ಮ ಈ ಗ್ರಾಮಸ್ಥರಿಗೆ ಮತ್ತು ಇಲ್ಲಿ ನೆರೆದಿರುವಂಥವ್ರಿಗೆ ಅಂದರೆ, ಆ ದಿನ ಆ ಯಾವ ಒಬ್ಬ ವ್ಯಕ್ತಿ ಅದನ್ನೇನು ಮಾಡಿದಾನಂತ ಹೇಳ್ತೇವೆ, ಆ ವ್ಯಕ್ತಿ ಬಗ್ಗೆ ಏನಾದ್ರು ಒಂದು ಮಾಹಿತಿ, ಸಣ್ಣ ಮಾಹಿತಿ ಅಥವಾ ಏನಾದ್ರು ಒಂದು ಕುರುಹು ತಮ್ಗೆ ಏನಾದ್ರು ಲಭ್ಯ ಇದ್ರೆ ಅದನ್ನ ಪೊಲೀಸ್ ಇಲಾಖೆಗಾಗಲಿ ಅಥವಾ ಯಾವುದೇ ತಾಲೂಕು ಮಟ್ಟದ ಅಧಿಕಾರಿಗಳಾಗಲಿ, ಶಿಕ್ಷಣ ಅಧಿಕಾರಿಗಳಿಗಾಗಲಿ ಅಥವಾ ನಮಗೆ ಆಗಲಿ, ಅಂದರೆ ಮಾನವ ಹಕ್ಕುಗಳ ಆಯೋಗಕ್ಕಾಗಲಿ, ತಾವು ತಮ್ಮ ಹೆಸರನ್ನ ಬೇಕಾದ್ರೆ ತಿಳಿಸಿದ ನಮಗೆ ತಿಳಿಸಿದ್ರೆ, ಆ ವಿಷಯವನ್ನು ಮುಟ್ಟಿಸಿದ್ರೆ ನಾವು ಯಾವ ತಾವು ಏನು ಹೇಳ್ತೀರ ಆ ವ್ಯಕ್ತಿ ಮೇಲೆ ಒಂದು ಸೂಕ್ತ ವಿಚಾರಣೆಯನ್ನ ಕೈಗೊಂಡು ಆ ವ್ಯಕ್ತಿ ನಿಜವಾಗಿ ಅದನ್ನ ಕೃತ್ಯ ಎಸಗಿದಾನೋ ಇಲ್ಲೋ ಅನ್ನೋದನ್ನ ಕಂಡು ಹಿಡಿದು ಅವನ ಮೇಲೆ ಒಂದು ಕಾನೂನು ಪ್ರಕಾರ ಒಂದು ಕ್ರಮ ಕೈಗೊಳ್ಳಕ್ಕೆ ಅನುಕೂಲ ಆಗ್ತದೆ. ಇದು ಸ್ಕೂಲು ನೋಡಿದ್ರೆ ಇಲ್ಲಿ ಸುತ್ತಮುತ್ತ ಸುಮಾರು ಮನೆಗಳಿದಾವೆ. ಆದರೆ ಬೆಳಗ್ಗೆ 8ರಿಂದ 10 ಗಂಟೆ ಅವಧಿ ಒಳಗಾಗಿದೆ ಅಂತ ಈಗ ನಮ್ಮಲ್ಲಿ ವರದಿ ಇದೆ. ನಿಜಕ್ಕೂ ಆಶ್ಚರ್ಯ, ಯಾಕಂದ್ರೆ ಆ ಸಮಯದಲ್ಲಿ ಎಲ್ಲರೂ ಈ ರಸ್ತೆಯಲ್ಲಿ ಓಡಾಡ್ತಿರ್ತಾರೆ, ಮಕ್ಕಳನ್ನ ಶಾಲೆಗೆ ಕಳಿಸೋರು ಪಾಲಕರು ಬಂದಿರ್ತಾರೆ, ಹೊಲಕ್ಕೆ ಹೋಗೋರು, ರೈತರು ಮತ್ತು ಊರಿಗೆ ಹೋಗೋರು ಇದೇ ರಸ್ತೆ ಮೂಲಕ ಅಡ್ಡಾಡ್ತಾರೆ.
ವರದಿ ಮಹೇಶ್ ಪಾಟೀಲ, MK News 9 in Kannada.